ನಮಸ್ಕಾರ ವೀಕ್ಷಕರೇ, Om Shri Siddhi vinayak jyotish YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಅಭಿನಂದನ್ ಭಟ್ ಗುರುಜಿ ಮುಂದೆ ಮಾತನಾಡ್ತಾ ಇದ್ದು ವೀಕ್ಷಕರೇ, ಇವತ್ತು ಈ ಒಂದು ಹಂಚಿಕೆ ನಿಮಗೆ ಏನಪ್ಪ ತಿಳಿಸಿಕೊಡ್ತಾ ಇದ್ದೀನಿ ವೀಕ್ಷಕರೇ. ಪೇಪರ್ ಮೇಲೆ ಅವರ ಹೆಸರು ಬರೆದು ಸುಟ್ಟು ಬಿಡಿ ಸಾಕು, ಕ್ಷಣದಲ್ಲಿ ವಶ ಆಗುತ್ತಾರೆ, ಹುಚ್ಚರಂತೆ ಓಡಿ ಬರ್ತಾರೆ. ವೀಕ್ಷಕರಿಗೆ, ಒಂದು ಬಿಳಿ ಹಾಳೆಯ ಪೇಪರ್ ಮೇಲೆ ನೀವು ಇಷ್ಟಪಟ್ಟವರು ಆಗಿರ್ಬೋದು, ಒಟ್ಟು ಪ್ರೀತಿಯಲ್ಲಿ ಬಿಟ್ಟು ಹೋಗಿರೋರಾಗಿರ್ಬೋದು, ಅಥವಾ ಶತ್ರುರಾಗಿರ್ಬೋದು, ಹೌದಾ, ಒಟ್ಟಿನಲ್ಲಿ ಆಂಟಿ ಆಗಿರ್ಬೋದು, ಒಟ್ಟು ಯಾರ್ಯಾರಲ್ಲಿ ಪೇಪರ್ನಲ್ಲಿ ನಿಮ್ಮ ಹೆಸರು ಅವರ ಹೆಸರು ಬರೆದುಬಿಟ್ಟು ಹಾಗೆ ಓಂ ಓಂ ಅಷ್ಟಸಿದ್ಧಿ ವಶಂ ಅಷ್ಟಸಿದ್ಧಿ ವಶಂ ಎಂದು ಮೂರು ಬಾರಿ ಬರೆದು ಬಿಟ್ಟು ವೀಕ್ಷಕರೇ, ಹಾಗೆ ನೀವು ನಿಮ್ಮ ಮನೆ ಹಿಂದುಗಡೆ ಇಲ್ವಾ ಅಥವಾ ಅವ್ರ ಮನೆ ಹಿಂದುಗಡೆ, ನೀವು ಯಾರನ್ನ ವಶ ಮಾಡ್ಕೋತೀರ ಅವ್ರ ಮನೆ ಹಿಂದುಗಡೆ ಅಥವಾ ನಿಮ್ಮ ಮನೆ ಹಿಂದುಗಡೆ ಸ್ವಲ್ಪ ಬೆಂಕಿ ಹಚ್ಚಿ, ಹೌದು ಹೌದಾ, ಬೆಂಕಿ ಹಚ್ಚಿದ ಮೇಲೆ ಓಂ ಅಷ್ಟಸಿದ್ಧಿ ವಶಂ ವಶಂ ಅಂತ ಇಪ್ಪತ್ತೊಂದು ಬಾರಿ ಪಠಣೆ ಮಾಡಿ ಅದರ ಮೇಲೆ ಮೂರು ಸಾರಿ ಬರೆದ್ಬಿಟ್ಟು ಬೆಂಕಿಯಲ್ಲಿ ಸುಡಿ ವೀಕ್ಷಕರೇ, ಕ್ಷಣದಲ್ಲಿ ವಶ ಆಗುತ್ತದೆ ವೀಕ್ಷಕರೇ. ಹೇಗಪ್ಪ ವಶ ಆಗ್ತದೆ ಹೇಗೆ ಅಂತ ಎಲ್ಲ ಹೇಳ್ತೀನಿ ವೀಕ್ಷಕರೇ, ಹೌದಾ. ವೀಕ್ಷಕರೇ, ಅವರು ಮಾಡಿದ ತಕ್ಷಣವೇ ನಿಮಗೆ ಫೋನಿನ ಮುಖಾಂತರ, ಮೆಸೇಜ್ ಮುಖಾಂತರ ಎಲ್ಲ ನೇರವಾಗಿ ಭೇಟಿ ಆಗ್ತದೆ ವೀಕ್ಷಕರೇ. ಹ್ಞೂ ಇದು ಯಾವಾಗ ಎಲ್ಲಿ ಹೇಗೆ ಮಾಡಬೇಕು ಅಂತ ಹೇಳ್ತೀನಿ ವೀಕ್ಷಕರೇ. ವೀಕ್ಷಕರೇ, ಇದು ಮಂಗಳವಾರ ವೀಕ್ಷಕರೇ, ರಾತ್ರಿ ಹನ್ನೊಂದುವರೆ ಸುಮಾರು, ಹೌದಾ, ಈ ಒಂದು ತಂತ್ರ ವೀಕ್ಷಕರೇ. ಹ್ಞೂ ಮಾಡಿದ ವೀಕ್ಷಕರೇ, ಬೆಳಗ್ಗೆ ಆಗಿರ್ಬೋದು ಅಥವಾ ಫೋನಿನ ಮುಖಾಂತರ ಒಟ್ಟಿನಲ್ಲಿ ವಶ ಆಗ್ತದೆ ವೀಕ್ಷಕರೇ. ಶತ್ರುರಾಗಿರ್ಬೋದು, ಪ್ರೀತಿ ಬಿದ್ದರಾಗಿರ್ಬೋದು, ಹೌದಾ, ನೀವು ಪ್ರೀತಿ ಮಾಡಿ ಮೋಸ ಹೋಗಿದ್ದರಾಗಿರ್ಬೋದು, ಅಥವಾ ಇನ್ನೊಬ್ಬ ಜೊತೆ ಮದುವೆ ಆಗಿ ಮತ್ತೆ ಅವ್ರು ನಿಮ್ಗೆ ಬೇಕಾದರೆ ಅವ್ರು ಮತ್ತೆ ಅವ್ರು ನಿಮಗೆ ಸಿಗ್ತಾರೆ ವೀಕ್ಷಕರೇ, ಹೌದಾ. ಹ್ಞೂ ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ಇವರ mobile number nine double eight six five one nine four five zero. ವೀಕ್ಷಕರೇ, ಇದು ಒಂದೇ ಸಮಸ್ಯೆ ಅಲ್ಲ, ಗಂಡಂತಿ ಸಮಸ್ಯೆ ಆಗಿರ್ಬೋದು, ಅತ್ತೆ ಸೊಸೆ ಜಗಳ, ಪ್ರೀತಿಯಲ್ಲಿ ಮೋಸ ಹೋಗಿದ್ದರೆ, ಹೌದಾ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಹೌದಾ, ಉದ್ಯೋಗದಲ್ಲಿ ನಷ್ಟ ಆಗಿರ್ಬೋದು, ವ್ಯಾಪಾರದಲ್ಲಿ, ಹೌದಾ, ಎಜುಕೇಷನ್ ಬಗ್ಗೆ ಕೇಳಬೇಕಾದ್ರೆ ಇನ್ನು ಹಲವು ಎಷ್ಟೇ ಗುಪ್ತ ಸಮಸ್ಯೆ ಆಗಿದೆ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಪರಿ ಪರಿಹಾರ ಇದೆ ವೀಕ್ಷಕರೇ, ಹೌದಾ. ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ ಬರುತ್ತೆ, ಹ್ಞೂ ಕಮೆಂಟ್ ಮಾಡಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.